ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಜಾತ್ರೆ ದಿನದ್ದೇ ಸಂಜೆ ಸಂಜೆ ವ್ಲಾಗು. ಸಂಜೆ ನಮ್ಮ ಅತ್ತೆ ಮಕ್ಕಳೆಲ್ಲ ಬಂದಿದ್ದರು, ಊಟ ಮಾಡ್ತಾಯಿದ್ರು. ನಮ್ಮ ಅತ್ತೆ, ನಮ್ಮ ಅಪ್ಪಾಜಿಯವರ ಅಕ್ಕ ಒಬ್ಬರು, ತಂಗಿಯೊಬ್ಬರು ಸಹ ಬಂದಿದ್ದರು. ಊಟಕ್ಕೆಲ್ಲ ಹಾಕ್ಕೊಟ್ಟು ನಾವು ಒಬ್ಬಟ್ಟು ಸುಡ್ತಾಯಿದ್ವಿ. ನಮ್ಮ ಅಕ್ಕ ಒಬ್ಬಟ್ಟು ಸುಡ್ತಾಯಿದ್ಲು, ನಾನು ತೊಟ್ಕೊಡ್ತಾಯಿದ್ದೆ. ಇವರೆಲ್ಲ ಊಟಕ್ಕೆ ಬಡಿಸ್ತಾಯಿದ್ರು. ಅವರು ನಮ್ಮ ಅತ್ತೆ ಮಕ್ಕಳು. ಸಂಜೆ ಅಲ್ಲೇ ಆರು ಗಂಟೆ ಆಗಿತ್ತು ಅನಿಸುತ್ತೆ. ನನ್ನ ಮಗಳು ಜಾತ್ರೆ ಒಳಗಡೆ ಹೋಗಿದ್ಲು, ಉಂಗುರ ಮತ್ತು ಬಳೆ ತಾಂತೀನಿ ಅಂತ ಹೇಳಿ. ಅವ್ರ ಮಾವ ಮತ್ತು ಅವ್ರ ತಾತ ಎಲ್ಲ ದುಡ್ಡು ಕೊಟ್ಟಿದ್ರಲ್ವ, ಹಾಗಾಗಿ ಹುಡುಗರ್ಗಷ್ಟೇ ಅಲ್ವಾ, ಜಾತ್ರೆ ಒಳಗೆ ಏನೇನು ತೊಗೊಳೋದು ಆ ಥರ ನೋಡ್ತಾ ಇರ್ತಾರೆ. ಮಕ್ಕಳಿಗೆ ಜಾತ್ರೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಈ ಕಡೆ ಬಳೆ ನೋಡೋಣ ಅಂತ ತೊಗೊಳೋಣ ಅಂತ ಬಂದಳು. ಬಳೆ ಯಾಕೋ ಇಷ್ಟ ಆಗಲಿಲ್ವಂತ ಅವಳಿಗೆ. ಉಂಗುರ ಅಂದರೆ ಸಖತ್ ಇಷ್ಟಪಡ್ತಾಳೆ ಅವಳು. ಎರಡೇನೋ ಉಂಗುರನೂ ಸಹ ತೊಗೊಂಡು ಬಂದಿದ್ಲು. ನಮ್ಮ ಅತ್ತೆ ಮಕ್ಕಳು ಬಂದಿದ್ರಲ್ವ, ಅಕ್ಕನ ಮಕ್ಕಳು ಅವರು, ನನ್ನ ನನ್ನ ಮಗಳು ಮತ್ತು ಅವ್ರ ಮಕ್ಕಳು ಎಲ್ಲ ಸಹ ಬಂದು ಗಿರ್ಗಿಟ್ಲೆ ಎಲ್ಲನೂ ಸಹ ಆಡಿಕೊಂಡು ಬಂದರು ಮನೆಗೆ. ಇಲ್ಲಿ ಒಂದು ರೌಂಡಿಗೆ ಹತ್ತು ರೂಪಾಯಿ ಏನೋ ಅನಿಸುತ್ತೆ. ಆಡ್ಬಿಟ್ಟು ಎಲ್ಲ ಪಾತ್ರೆ ಐಟಮು ಮತ್ತು ರೊಟ್ಟಿ ಹೆಂಚುಗಳು, ಕುಟ್ಟಣಿಗೆ, ತವ ಎಲ್ಲ ಸಹ ಬಂದಿದ್ವು. ಹಾಗೆ ವಿಡಿಯೋ ಮಾಡ್ಕೊಂಬಂದಿದ್ಲಲ್ವ ನನ್ನ ಮಗಳು. ಸಂಜೆ ಆರತಿ ಮಾಡೋಕ್ಕೆ ಅಂತ ಹೇಳಿ ನಮ್ಮ ಮಾವ ಊರಿಂದ ಕಣಗ್ಲುವ ಎಲ್ಲ ತಂದಿದ್ದರು. ಅದೆಲ್ಲ ಚುಚ್ಕೊಡ್ತಾಯಿದ್ರು ಕಡ್ಡಿಗೆ. ಈ ಕಡೆ ನಮ್ಮಕ್ಕ ತೊಮಟಕ್ಕೂ ಸಹ ಎಲ್ಲ ರೆಡಿ ಮಾಡ್ಕೊಳ್ತಾಯಿತ್ತು. ನಮಗೆ ಕೆಲಸ ಇದ್ದಿದ್ದರಿಂದ ಅವರೇ ಮಾಡ್ಕೊಳ್ತಾಯಿದ್ರು ತೊಮಟ ಎಲ್ಲ. ನಾನು ಪಾಕ ಎಲ್ಲ ಇಟ್ಕೊಟ್ಟೆ. ಊಟಕ್ಕೆ ಮುಂಚೆ ಎಲ್ಲ ಮನೆಯೆಲ್ಲ ಒರೆಸಿರ್ತೀವಲ್ವ, ಆವಾಗ ತೊಮಟೆಲ್ಲ ಮಾಡಿಟ್ಬಿಡೋಣ ಅಂತ ಹೇಳಿ. ಇದು ನೈಟ್ ಒಂದು ಗಂಟೆ ಎರಡು ಗಂಟೆಗೆ ಆರತಿ ಹೋಗೋದಕ್ಕೆ ಹತ್ತು ಗಂಟೆಗೆಲ್ಲ ಬಾಗಲವಾಡಿ ಕರಿಯಮ್ಮ ಮತ್ತು ಕೊಲ್ಲಾಪುರದಮ್ಮ, ಉಣ್ಣುನಲ್ಲದ್ದು ಓಬಳು ನರಸಿಂಹಸ್ವಾಮಿ, ಶಿವಪುರದ್ದು ಮಲ್ಲಪ್ಪ, ಎಲ್ಲ ದೇವರು ಸಹ ಬರ್ತವೆ. ಅಲ್ಲಿ ಹನ್ನೊಂದು ಗಂಟೆ ಆಗಿತ್ತು ಅನಿಸುತ್ತೆ ಈ ಜಾತ್ರೆಗೆ. ಇದು ಫ ಪುರದ್ದು ದೇವರು ಮಲ್ಲಪ್ಪ ಇದೇ ಫಸ್ಟ್ ಟೈಮು ಬಂದಿರೋದು. ತಿನ್ನು ಎಲ್ಲ ಸಹ ರೆಡಿ ಮಾಡಿಟ್ಟು ದೇವ್ರು ನೋಡೋಣ ಅಂತ ಬಂದ್ವಿ. ಆರತಿ ಹೊತ್ಕೊಳ್ಳೋಕ್ಕೆ ನನ್ನ ಮಗಳು ರೆಡಿಯಾಗಿದ್ಲು. ಅಲ್ಲೇ ಎರಡು ಗಂಟೆ ಮನೆ ಕಡೆಯವರೆಲ್ಲ ಮಲಗಿದ್ರು. ಅವರು ದೇವರೆಲ್ಲ ಗದ್ಗೆ ಮಾಡಿಟ್ಟು ಬಂದು ಆಮೇಲೆ ಊಟ ಎಲ್ಲ ಮುಗಿಸಿ ಇಲ್ಲಿ ಆರತಿ ತೊಗೊಂಡೋಗಕ್ಕೆ ಬರ್ತಾರೆ, ಕರ್ಕೊಂಡೋಗಕ್ಕೆ ಬರ್ತಾರೆ ಆರತಿಗಳ್ನೆಲ್ಲ. ಆರತಿ ಎಲ್ಲ ಸಹ ಪೂಜಿಟ್ಟು ದೀಪ ಎಲ್ಲ ಹಚ್ಚಿಟ್ಟು ಊದ್ಗಡ್ಡೆ ಎಲ್ಲ ಬೆಳಗಿ ಆಮೇಲೆ ನನ್ನ ಮಗಳಿಗೆ ಒರೆಸಿ ಕಳಿಸ್ತಾ ಇದ್ದೆ.
ಇಲ್ಲಿ ಯಾವಾಗ ಮಾಡಿದ್ರು ಜಾತ್ರೆಯಲ್ಲಿ ನೈಟ್ ಎರಡು ಗಂಟೆಗೆ ಆರತಿ. ಲಿಂಗದ ಬೀರರು ಸಹ ಬಂದಿರ್ತಾರೆ. ಅವರೆಲ್ಲ ಕುಣಿದು ಕುಣ್ಕೊಂಡು ಆರತಿಗಳು ದೇವಸ್ಥಾನದ ಹತ್ರ ಹೋಗೋಷ್ಟೊತ್ತಿಗೆ ಎರಡೂವರೆ ಮೂರು ಗಂಟೆನೇ ಆಗುತ್ತೆ. ಆವಾಗ ಆರತಿ ಎಲ್ಲ ಪೂಜಿಟ್ಟು ನೈಟು ಒಳಗಡೆ ಪೂಜೆ ಈ ಥರ ಇರುತ್ತೆ. ಗರ್ಭಗುಡಿದು ದೇವರೆಲ್ಲ ಗದ್ಗೆ ಮಾಡಿರ್ತಾರೆ ದೇವಸ್ಥಾನದ ಒಳಗಡೆನೆಯ. ಕರಿಯಮ್ಮ, ಕೊಲ್ಲಾಪುರದಮ್ಮ ಮತ್ತು ಎಲ್ಲ ದೇವ್ರನ್ನೂ ಸಹ ಅಣ್ಕಾಯಿ ಸಹ ಇವಾಗಲೇ ಮಾಡಿಸೋದು. ಊರವರೆಲ್ಲರೂ ಮಾಡಿಸಿರಲ್ವಲ್ಲ, ಆರತಿ ಹೋಗುತ್ತಲ್ಲ ಆವಾಗಲೇ ನಾವೆಲ್ಲ ಮಾಡಿಸೋದು. ಆರತಿ ಎಲ್ಲ ಮುಗಿಸ್ಕೊಂಡು
ಝೂಮ್ ಹಾಕ್ಬೇಡ, ಝೂಮ್ ಹಾಕ್ಬೇಡ, ತೆಗಿ. ಕರಿಯಮ್ಮ ಈಗ ದಿನ ಗಂಗೆ ಆಗಿಲ್ವಾ?
ಅದು ಎಲ್ಲ ಕೊಂಡು ಬೆಂಕಿ ಹಿಡ್ದಾರ ಬೆಂಕಿ ಮತ್ತು ಅದೇ.
ಗೊತ್ತಂದ್ರೆ ಬೆಂಕಿನ ಅಲ್ಲೆಲ್ಲ ತೋರಿಸ್ತಿದ್ದ, ಅದು ತೋರ್ಸು.
ಹಾ.
ಆಗ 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 ಆಗ. ಕರಿಯಮ್ಮ, ಕರಿಯಮ್ಮ ಸಿಟ್ಟತ್ತು. ಆಂಜನೇಯ ಸ್ವಾಮಿ ಕೂತ್ಕೊಂಡು.
ಎಲ್ಲ ದೇವ್ರುಗಳು ಕುಣಿತಾವಲ್ವ, ಆಮೇಲೆ ಆಂಜನೇಯ ರಥದ ಮೇಲೆ ಕೂತಿರುತ್ತಲ್ವ, ಇವು ಕೂತ್ಕೋಬೇಕು ಅಂತ ಹೇಳಿ ಎಲ್ಲ ದೇವ್ರುಗಳ್ನು ಒಂದು ಕಡೆ ಗದ್ಗೆ ಮಾಡಿಸ್ಬಿಟ್ಟು ಮತ್ತು ಕೂರಿಸ್ತಾರೆ. ಮತ್ತು ಬಾಣ, ಆಂಜನೇಯನ ಬಾಣ ಇರುತ್ತಲ್ವ, ಅದನ್ನು ರಥದ ಮೇಲೆ ಆಮೇಲೆ ಬೆಳಗಿನ ಜಾವ ಐದು ಐದೂವರೆ ಅಷ್ಟರೊಳಗೆ ತೇರು ಸಹ ಎಳೆದು ಆಮೇಲೆ ಸೇವೆಯೂ ಸಹ ಆರು ಆರು ಗಂಟೆವರೆಗೂ ಇರುತ್ತೆ.
ಅಯ್ಯೋ, ಈಗ ಬಾಣ ಬೇರೆ. ಏ, ಬಾಣ ಬೇರೆ ಹಚ್ತಾರೆ ತಾನೆ? ಹೋಗ್ ಕುತ್ಕೊಳ್ಳ.
ಜಾಗಿಲ್ಲ ಬಿಡು, ಕುತ್ಕೋ. ಏನ್ ಕುತ್ಕೊಂತೀಯ ಬಾ ಮನೆ. ಇಷ್ಟೊಂದು ಸೆಟ್ ಮಾಡೋನೆ.
ಎಲ್ಲ ಯಾವ ತರ ಮಾಡ್ಬಿಟ್ಟು ಇದನ್ನ ಈ ತರ ಮಾಡ್ಬಿಟ್ಟು
ಯಾರು ಹೊಡಿತಾರೆ.
ಅದ್ ಬರ್ತಾನೆ ಇಲ್ಲ ದೇವ್ರು.
ಉಲ್ಟಾಕನ ಉಲ್ಟು ಉಲ್ಟು ತಗೊಳಣ. ಬಿಡು ಬಿಡು.
ಅಲ್ಲ, ಹಂಗೆ ಒಂದ್ ಫೋಟೋ ತಕ್ಕೊಳ. ಬಾಳ.
ಮುಂದೆ ಬರ್ರಿ. ಹಾ, ಯಾಕೆ? ಏ ತಡಿ ಹೋಗೋಣ. ಅಷ್ಟೇ ಅಲ್ವಾ? ಅಷ್ಟೇ ಅಲ್ವಾ? ಇನ್ನ
ಎಳಿತಾರೆ, ಈ ಕಡೆ ಎಳಿತಾರೆ.
ಕೊಡೋದಾಗ ಅಲ್ಲ ಜನ.
ಇದು ಸೋಮವಾರ ದಿನದ ಬೆಳಗಿನ ವ್ಲಾಗು. ಆಗ್ಲೋಡಿ ಕರಿಯಮ್ಮ ಮತ್ತು ಕೊಲ್ಲಾಪುರದಮ್ಮ ಅದ್ರದ್ದು ಜಾತ್ರೆ ಇರುತ್ತಲ್ವ, ಅದಕ್ಕೆ ಮಡ್ಲಕ್ಕಿಗೆ ಬರುತ್ತೆ. ಮನೆ ಮನೆ ಮನೆಗಳಿಗೆಲ್ಲ ಮನೆಗೂ ಸಹ ಮಡ್ಲಕ್ಕಿಗೆ ಕರ್ಕೊಂಡು ಬರ್ತಾರೆ. ಮಡ್ಲಕ್ಕಿ ಮತ್ತು ಅಣ್ಕ ಎಲ್ಲ ಮಾಡಿಸ್ಬೇಕಲ್ವ, ಆವಾಗಲೇ ಅಣ್ಕ ಎಲ್ಲ ಮಾಡಿಸೋದು ಕರಿಯಮ್ಮ ಮತ್ತು ಕೊಲ್ಲಾಪುರದಮ್ಮಂಗೆ. ನಮ್ಮನೆಗೂ ಸಹ ಬಂದಿತ್ತು.
ಹೋಗುತ್ತೆ ದೇವರು.
ದಿನ ಜಾತ್ರೆ ವ್ಲಾಗ್ ಇದಾಗಿತ್ತು.
ನಾವು ಮಡ್ಲಕ್ಕಿ ಮತ್ತು ಈ ವ್ಲಾಗ್ ಇಷ್ಟ ಆದರೆ ಲೈಕ್.
ಎಲ್ಲ ಕೊಟ್ಟು ಅನ್ಕ ಎಲ್ಲ ಮಾಡಿಸಿ. ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching. Thank you.